ಇಲ್ಲಿ ಚೇತನ್ ಅವ್ರ ಅಪ್ಪ ಅಮ್ಮ ಷಷ್ಠಿ ಪೂರ್ತಿಯಲ್ಲಿ ಮೀನಾ ಮತ್ತೆ ಸೂರ್ಯ ಊಟ ಕೂತಿರ್ತಾರೆ. ಆಗ ಯಾರೋ ಒಬ್ರು ಊಟ ಚೆನ್ನಾಗಿಲ್ಲ ಅಂತ ಜಗಳ ತೆಗಿತಾರೆ. ಅದನ್ನ ಸೂರ್ಯ ತಡೆಕ್ ಹೋದಾಗ ಸೂರ್ಯಂಗೆ ಎಲ್ಲರೂ ಹೊಡೆದು, ಏ ನಮ್ ಕುಟುಂಬದಲ್ಲಿ ತಲೆ ಹಾಕಕ್ ನೀನ್ ಯಾರು ಅಂತ ಸೂರ್ಯನ ಹೊಡೆದು ಇಲ್ಲಿಂದ ಕಳಿಸ್ಬಿಡ್ತಾರೆ. ಈಗ ಮೀನಾ ಸೂರ್ಯ ಇಬ್ಬರು ಮನೆಗೆ ಬರ್ತಾರೆ. ರೀ ಊಟಕ್ಕೆ ಕೊಡ್ಲಾ ಅಂತ ಹೇಳಿದಾಗ ಸೂರ್ಯ, ಹಾ ಇಕ್ಕೊಡು, ಅಲ್ಲಿ ಊಟ ಮಾಡೋಕ್ಕಾಗ್ಲಿಲ್ವಲ್ಲ ಹೊಟ್ಟೆ ಎಸಿತಿದೆ ಅಂತ ಹೇಳ್ಬೇಕಾದ್ರೆ ಇಲ್ಲಿಗೆ ರಂಗನಾಥ್ ಅವರು ಬರ್ತಾರೆ. ಏನ್ರಪ್ಪ ಇಷ್ಟ ಬೇಗ ಬಂದ್ಬಿಟ್ರಾ, ಫಂಕ್ಷನ್ ಹೇಗಿತ್ತು ಅಂತ ಹೇಳಿದಾಗ ಮೀನಾ, ಏನ್ ಕೇಳ್ತೀರಾ ಮಾವ, ಜನ ಅಂದ್ರೆ ಜನ, ಫುಲ್ಲು ಜನ. ಅಲ್ಲಿ ನಿಮ್ಮ ಮಗಂಗೆ ಎಷ್ಟು ರಾಜ ಮರ್ಯಾದೆ ಗೊತ್ತಾ ಮಾವ, ನನ್ನ ಫ್ರೆಂಡು ನನ್ನ ಕುಚುಕು ಅಂತ ಎಲ್ಲರೂ ತಬ್ಕೊಂಡು ಹೊಗಳಿದ್ದು ಹೊಗಳಿದ್ದೆ ಅಂತ ಹೇಳಿದಾಗ ರಂಗನಾಥರು, ಓ ಹೌದಾ, ಹಾಗಾದ್ರೆ ಫಂಕ್ಷನ್ ಗ್ರ್ಯಾಂಡಾಗೇ ಆಗಿರ್ಬೇಕು. ಹೌದಮ್ಮ ಮೀನಾ, ಒಂದೊಂದ್ಸಲ ನಮ್ಮ ಫ್ಯಾಮಿಲಿಯವರು ಕೂಡ ಅಷ್ಟೊಂದು ಮರ್ಯಾದೆ ಕೊಡಲ್ಲ, ಸ್ನೇಹಿತರು ಅಷ್ಟೊಂದು ಮರ್ಯಾದೆ ಕೊಡ್ತಾರೆ. ಚೇತನ ನಮ್ಮ ಸೂರ್ಯಂಗೆ ಚಿಕ್ಕ ವಯಸ್ಸಿನ ಫ್ರೆಂಡು, ಅವನು ಇವನನ್ನ ಚೆನ್ನಾಗೇ ನೋಡ್ಕೊಂತಾನೆ ಬಿಡಮ್ಮ ಅಂತ ಹೇಳಿದಾಗ ಮೀನಾ, ಹೌದು ಮಾವ, ಆ ರಾಜ ಮರ್ಯಾದೆನ ಏನು ಕೇಳ್ತೀರಾ, ತುಂಬಾ ಚೆನ್ನಾಗಿತ್ತು ಫಂಕ್ಷನ್ ಅಂತ ಹೇಳಿದಾಗ ಸೂರ್ಯಗೆ ಬೇಜಾರಾಗುತ್ತೆ. ಒಳಗಡೆ ಬೈಕೊಂತಾನೆ. ಈಗ ರಂಗನಾಥರು, ನೋಡ್ದೇನಪ್ಪ ಸೂರ್ಯ, ನೀ ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಜನ ಹೆದರ್ಕೊಳ್ಳೋರು, ಈಗ ಅವರೇ ನಿನ್ನ ಕರೀತಾ ಇದ್ದಾರೆ, ಹೊಗಳ್ತಾ ಇದ್ದಾರೆ, ನನಗೆ ತುಂಬಾ ಖುಷಿ ಆಯ್ತಪ್ಪ ಅಂತ ಹೇಳಿ ಇಲ್ಲಿಂದ ಹೊರಟೋಗ್ತಾರೆ. ಈಗ ಸೂರ್ಯ thanks ಅಂತ ಹೇಳ್ತಾನೆ. ಆಗ ಮೀನಾ, ಯಾಕೆ? ಈಗ ಸೂರ್ಯ, ಅಪ್ಪನ ಹತ್ರ ನಡೆದಿದ ವಿಷಯ ಎಲ್ಲ ಹೇಳಿಲ್ವಲ್ಲ ಅದಕ್ಕೆ ಅಂತ ಹೇಳಿದಾಗ ಮೀನಾ, ನಾನು ಆಗ್ಲೇ ಹೇಳಿಲ್ವಾ ನಮ್ಮ ಕುಟುಂಬದ ಮರ್ಯಾದೆ ಉಳ್ಸೋಕೆ ನಾನು ಬರ್ತಾ ಇರೋದು ಅಂತ, ಯಾರ್ಯಾರ ಹತ್ರನೂ ಸುಮ್ ಸುಮ್ನೆ ಒಡ್ಸ್ಕೊಳ್ಳೋಂಗಾಯ್ತು, ನಾನು ಕುಡ್ದಿರ್ಲಿಲ್ಲ, ಕುಡ್ದಿದ್ರೆ ಎಲ್ಲರಿಗೂ ನಾಲ್ಕು ನಾಲ್ಕು ಬಿಟ್ಟೆ ಬರ್ತಾ ಇದ್ದಿದ್ದು ಅಂತ ಹೇಳ್ದಾಗ ಮೀನಾ, ರೀ ನೀವ್ ಯಾರಿಗಾದ್ರೂ ದುಡ್ಡು ಕೊಡ್ಬೇಕಾದ್ರೆ ಅವ್ರು ಹೇಗ್ ಖರ್ಚು ಮಾಡ್ತಾ ಇದ್ದಾರೆ, ಯಾವ್ದಕ್ಕೆ ಖರ್ಚು ಮಾಡ್ತಾ ಇದ್ದಾರೆ ಅಂತ ನೋಡ್ಕೊಂಡು ಕೊಡ್ಬೇಕು, ಸುಮ್ ಸುಮ್ನೆ ಕೊಟ್ರೆ ಹೀಗೆ ಆಗೋದು ಅಂತ ಮೀನಾ ಅಡ್ಗೆ ಮನೆಗೆ ಹೋಗ್ತಾಳೆ. ಇಲ್ಲಿ ಮನೋಜ ಶೋರೂಮ್ ಅಲ್ಲಿ ಬಾಡಿ ಗಾರ್ಡ್ ಅವರು ಮೊಟ್ಟೆ ತಿಂತಾ ಇರ್ತಾರೆ. ಅದನ್ನ ನೋಡಿ ಮನೋಜ್ ಅವರು, ನೋಡು ನೋಡು ರೋಹಿಣಿ, ಮುದ್ದೆ ಅನ್ಕೊಂಡ್ಬಿಟ್ಟಿದ್ದಾನೆ ಮೊಟ್ಟೆನ, ಎಷ್ಟ್ ಮೊಟ್ಟೆ ತಿಂತಾನೆ, ದಿನಕ್ಕೆ ಐನೂರು ಮೊಟ್ಟೆ ತಿಂತಾನೆ ಅನ್ಸುತ್ತೆ, ಇನ್ನ ಮಸಾಲೆ ಹಾಕಿರೋ ಮೊಟ್ಟೆ, ಮಟನ್ನು, ಕೋಳಿ ಎಲ್ಲ ವೇಟಿಂಗಲ್ಲಿದೆ, ಎಷ್ಟು ತಿಂತಾನೋ ಏನೋ ಅಂತ ಹೇಳಿದಾಗ ರೋಹಿಣಿ, ಮನೋಜ್ ನಾವು ಅವನನ್ನ ಕೆಲಸ ಸೇರ್ಕೋಬೇಕಾದ್ರೆ ಎಲ್ಲ ಅವ್ನ ಕಂಡೀಷನ್ಗೆಲ್ಲ ಒಪ್ಕೊಂಡೆ ತಾನೇ ನಾವು ಕೆಲಸ ಸೇರ್ಸ್ಕೊಂಡಿದ್ದು ಅಂತ ಹೇಳಿದಾಗ ಮನೋಜ್ ಅವರು, ಅಲ್ಲ ರೋಹಿಣಿ, ಇವ್ ನನ್ನ ಸಾಕಕ್ಕೆ ಅಂತಾನೆ ನಾನು ಇನ್ನೊಂದು ಶೋರೂಮ್ ಓಪನ್ ಮಾಡ್ಬೇಕು ಅಂತ ಅನ್ಸುತ್ತೆ ಅಂತ ಹೇಳಿದಾಗ ರೋಹಿಣಿ, ಮನೋಜ್ ಅವ್ನ್ ತಿನ್ನೋದೇ ನೋಡ್ಕೊಂಡ್ ಕೂತ್ಕೊಂಡ್ರೆ ಹೇಗೆ, ಬನ್ನಿ ಕೆಲಸ ಮಾಡಿ ಅಂತ ಈ ಕಡೆ ಕರ್ಕೊಂಡ್ ಬರ್ತಾರೆ. ಈ ಕಡೆ ದಿನೇಶ್ ಅವರು ರೋಹಿಣಿ ಅವರ ತಾಯಿ ಮನೆ ಹತ್ರ ಬಂದಿದ್ದಾರೆ. ಅಲ್ಲಿ ಕ್ರಿಶ್ ಕ್ರಿಕೆಟ್ ಆಡ್ತಾ ಇದ್ದಾನೆ. ಏ ಪುಟ್ಟ ಬಾಪ ಇಲ್ಲಿ, ಬಾ ಇಲ್ಲಿ ಒಂದು ಫೋಟೋ ತಗೊಳ್ಳೋಣ ಅಂತ ಕ್ರಿಶ್ ಜೊತೆ ಒಂದು ಫೋಟೋ ತೆಗೆಸ್ಕೊಂತಾರೆ. ಆ ಫೋಟೋನ ರೋಹಿಣಿಗೆ ಕಳಿಸ್ತಾರೆ. ಈಗ ರೋಹಿಣಿಗೆ ಕಾಲ್ ಮಾಡ್ತಾರೆ. ಆ ರೋಹಿಣಿ ಹೇಗಿದ್ಯಾ, ನೋಡಿದ್ಯಾ ನನ್ನ ಮತ್ತೆ ನಿನ್ ಮಗುನ್ ಫೋಟೋ, ಅಂದಂಗೆ ನಿಮ್ ತಾಯಿಗೇನೋ ಹುಷಾರಿಲ್ವಂತೆ ಅಂತ ಹೇಳ್ದಾಗ ರೋಹಿಣಿ, ಏ ಏನೋ ಬೇಕು ನಿಂಗೆ, ನನ್ ಮಗುಂಗೆ ಏನಾರು ಹೆಚ್ಚು ಕಮ್ಮಿ ಮಾಡಿದ್ರೆ ನಾನ್ ಮಾತ್ರ ನಿನ್ನ ಸುಮ್ನೆ ಬಿಡೋದಿಲ್ಲ ಅಂತ ಹೇಳ್ದಾಗ ದಿನೇಶರು, ನನ್ ಕೇಳಿ ಕೊಟ್ಬಿಡು, ನಾನ್ ನಿನ್ ಮಗನ ಏನೂ ಮಾಡೋದಿಲ್ಲ.
ನಾನು ಕೇಳಿದ್ದು ನೀನ್ ಕೊಟ್ಟಿಲ್ಲ ಅಂದ್ರೆ ನಿನ್ ಮಗುನ ಹಾಗೆ ಕರ್ಕೊಂಡು ಹೋಗ್ತಾ ಇರ್ತೀನಿ. ಸರಿ ಸರಿ, ನಾಳೆ ಐದು ಗಂಟೆಗೆ ಒಂದು ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬಂದ್ಬಿಡು, ನನಗೆ ಏನು ಬೇಕು ಅಂತ ಹೇಳ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಸೂರ್ಯ ಅವರು ಕಾರ್ ಗ್ಯಾರೇಜ್ ಅಲ್ಲಿ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇದ್ದಾರೆ. ಅವ್ರು ಯಾರೋ ಕಣೋ ನಾಲ್ಕು ಜನ, ಅವ್ರು ಬಂದಿರ್ಲಿಲ್ಲ ಅಂದ್ರೆ ಫಂಕ್ಷನ್ ಎಷ್ಟು ಚೆನ್ನಾಗಿ ನಡೀತಾ ಇದ್ದು, ಅವ್ರು ಬಂದು ಎಲ್ಲಾನು ಹಾಳು ಮಾಡ್ಬಿಟ್ರು ಅಂತ ಹೇಳ್ಬೇಕಾದ್ರೆ ಇಲ್ಲಿಗೆ ಚೇತನ್ ಅವರು ಬರ್ತಾರೆ. ಸೂರ್ಯ ಸಾರಿ ಕಣೋ, ನಿನ್ನೆ ಹಾಗೆಲ್ಲ ಆಗೋಯ್ತು, ಅದಕ್ಕೆ ಹೇಳಿದ್ರು ನಾವು ನಮಗೋಸ್ಕರ ಏನ್ ಬೇಕಾದ್ರೂ ಮಾಡ್ಕೊಬೇಕು, ಬೇರೆಯವ್ರಿಗೋಸ್ಕರ ಅಲ್ಲ ಅಂತ. ಆದ್ರೆ ನಾನು ಅದನ್ನ ಕೇಳಲಿಲ್ಲ. ನಮ್ಮ ಅಕ್ಕನು ಎಷ್ಟೋ ಸಲ ಬಡ್ಕೊಂಡ್ಲು ಕಣೋ, ದುಡ್ಡು ಖರ್ಚು ಮಾಡಬೇಡ ಅಂತ, ಆದ್ರೆ ನಾನು ಅದನ್ನ ಕೇಳಲಿಲ್ಲ. ನಾನು ನನ್ನ ಸಂಬಂಧಿಕರ ಮಧ್ಯೆ, ನನ್ನ ಆಡ್ಕೊಳ್ಳೋರ್ ಮಧ್ಯೆ ಚೆನ್ನಾಗಿರ್ಬೇಕು, ಫಂಕ್ಷನ್ ಚೆನ್ನಾಗಿ ಮಾಡಬೇಕು ಅಂತ ನಿನ್ನ ಹತ್ರ ಸಾಲ ಮಾಡಿ ದುಡ್ಡಿಸ್ಕೊಂಡೆ. ಆದರೆ ನನ್ನ ಸಂಬಂಧಿಕರೇ ನನ್ನನ್ನು ಈ ರೀತಿ ಹೀಯಾಳಿಸ್ಬಿಟ್ರು, ನನಗೆ ಅವಮಾನ ಮಾಡಿಬಿಟ್ರು. ಆದರೆ ನಿನ್ನಂಥ ಸ್ನೇಹಿತ ಒಬ್ಬ ಒಬ್ಬ ಇದ್ರೆ ಸಾಕು ಕಣೋ, ನನ್ನ ಜೀವನನೇ ಸಾರ್ಥಕ ಆಗೋಗುತ್ತೆ. ಸೂರ್ಯ, ಏನು ಅನ್ಕೊಂಬೇಡ ಕಣೋ. ನೋಡು, ಈ ಕವರಲ್ಲಿ ಬಂದಿದ್ ಮುಯ್ ದುಡ್ಡೆಲ್ಲ ಇದೆ, ಇದರಲ್ಲಿ ಎಷ್ಟಿದೆ ಅಂತ ನಾನು ಹೇಳ್ಸಿಲ್ಲ. ಮನೆಗೋಗಿ ಹೇಳ್ಸಿ ಎಷ್ಟು ಕೊಡ್ಬೇಕು ಹೇಳು, ಮಿಕ್ಕಿದ್ದನ್ನ ಕೊಟ್ಬಿಡ್ತೀನಿ ಅಂತ ಹೇಳ್ದಾಗ ಸೂರ್ಯ, ಏ ಇದು ನಿನಗ್ ಬೇಕಲ್ವಾ ಇಟ್ಕೊಳ್ಳು ಅಂತ ಹೇಳ್ದಾಗ ಚೇತನ್ ಅವರು, ಇಲ್ಲ ಸೂರ್ಯ, ನೀನ್ ದುಡ್ಡು ಕೊಟ್ಟಾಗ ನಾನು ತಗೊಂಡೆ ತಾನೆ, ಇದನ್ನ ನೀನ್ ತಗೊಳ್ಳೇಬೇಕು ಅಂತ ಹೇಳ್ದಾಗ ಸೂರ್ಯ ಆ ಕವರ್ನ ಇಸ್ಕೊಂತಾನೆ. ಏ ಚೇತನ, ಮತ್ತೆ ನಿನ್ಗೇನೋ ದುಡ್ಡು ಬೇಕು ಅಂದ್ರೆ ಈ ಸೂರ್ಯ ಈ ಸೂರ್ಯನೇ ಕೇಳ್ಬೇಕು ನೀನು ಅಂತ ಹೇಳ್ದಾಗ ಚೇತನ್ ಅವರು ಸರಿ ಅಂತ ಹೇಳ್ತಾರೆ. ಈಗ ಸೂರ್ಯ ಅವರು ಆ ದುಡ್ಡನ್ನ ತಗೊಂಡು ಮನೆಗ್ ಬರ್ತಾರೆ. ಇಲ್ಲಿ ಮೀನಾ ಹೂ ಕೊಡ್ತಾ ಇರ್ತಾಳೆ. ಸೂರ್ಯ ಅವರು ಆ ಕವರ್ಲಿದ ದುಡ್ಡನ್ನ ಮೀನಾ ಪಕ್ಕ ಸುರಿತಾರೆ. ನೋಡಮ್ಮ, ದುಡ್ಡು ತಂದೀನಿ, ಎಷ್ಟಿದೆ ಅಂತ ಎಣ್ಸ್ಕೊಬಿಡು, ಮಿಕ್ಕಿದ್ದನ್ನ ಚೇತನ ತಂದ್ಕೊಡ್ತಾನೆ. ನೋಡು, ಬೇರೆ ಯಾರಿಗಾದ್ರೂ ಬಡ್ಡಿ ಕೊಟ್ಟಿದ್ರೆ ಇಷ್ಟು ಬೇಗ ಹಣ ವಾಪಸ್ ಬಂದಿರ್ಲಿಲ್ಲ. ಅವನು ನನ್ ಕುಚುಕು, ಅವನ ಬಗ್ಗೆ ಗೊತ್ತಿದ್ದಕ್ಕೆ ನಾನು ಅವನಿಗೆ ದುಡ್ಡು ಕೊಟ್ಟಿದ್ದು. ಎಲ್ಲ ಸರಿ ಮೀನಾ, ನೀನ್ ಮಾತಾಡಿದ್ದು ಎಲ್ಲ ಸರಿ, ಆದ್ರೆ ನನ್ನನ್ನ ಆ ಪೆಂಗ್ಯ ಆ ಮನೋಜನ್ ಜೊತೆ ಹೋಲಿಸ್ಬಿಟ್ಟು ಮಾತಾಡ್ಬಿಟ್ಟಿಯಲ್ಲ. ಅವನು ಎಂತ ಕೆಲಸ ಮಾಡಿದಾನೆ, ಇಪ್ಪತ್ತೇಳು ಲಕ್ಷ ಎತ್ಕೊಂಡೋಗಿ ಯಾವ್ದೋ ಹುಡುಗಿ ಕೊಟ್ಟು ಆ ಹುಡುಗಿಗೂ ಮೋಸ ಮಾಡಿ ಅಪ್ಪನ ನಂಬಿಕೆ ದ್ರೋಹ ಮಾಡಿ ಎಲ್ಲ ಹೊರಟೋಗಿದ್ದ. ಆದ್ರೆ ಅಪ್ಪ ಅವನನ್ನ ಜೀವನದಲ್ಲಿ ನಂಬಲ್ಲ. ಅವನ ಅವನಿಗೆ ನನ್ನನ್ನ ಹೋಲಿಸ್ತೀಯಾ? ಅವನು ಇಪ್ಪತ್ತೇಳು ಲಕ್ಷ ಎತ್ಕೊಂಡೋಗಿ ಎಷ್ಟು ವರ್ಷ ಆಯ್ತು, ಕೊಟ್ಟಿದ್ದಾನ ದುಡ್ಡು? ಆದ್ರೆ ನಾನು ನಿನ್ನೆ ತಗೊಂಡೋಗಿ ದುಡ್ಡು ಇವತ್ತೇ ತಂದ್ಕೊಟ್ಟೆ. ಬ್ಯಾಂಕಲ್ಲಿರೋ ದುಡ್ಡು ತಗೊಂಡೋಗಿ ಹೇಗ್ ಕೊಡ್ತೀರಾ ಅಂತ ಕೇಳ್ದೆ, ಆದ್ರೆ ಈ ರೀತಿ ಕೇಳಿದ್ದು ನೀನು ಸರಿನಾ ಹೇಳ್ದಾಗ ಮೀನಾ, ರೀ ಆ ಕೋಪದಲ್ಲಿ ಏನೋ ಮಾತಾಡ್ಬಿಟ್ಟೆ, ನೀವ್ ಎಷ್ಟು ಹೇಳಿದ್ರು ನನ್ ಮಾತು ಕೇಳಲಿಲ್ವಲ್ಲ, ಅದಕ್ಕೆ ಕೋಪದಲ್ಲಿ ಆ ರೀತಿ ಮಾತಾಡ್ಬಿಟ್ಟೆ, ಸಾರಿ ರೀ ಅಂತ ಹೇಳ್ದಾಗ ಸೂರ್ಯ, ನೋಡಮ್ಮ ರೂಮ್ ಕಟ್ಟಬೇಕು ಅಂತ ನನಗೂ ಗೊತ್ತು, ಅದಕ್ಕೆ ಅವಶ್ಯಕತೆ ಏನಿದೆಯೋ ಅದನ್ನೆಲ್ಲ ಮಾಡೋಣ, ಸಾಲಿಲ್ಲ ಅಂದ್ರೆ ಹೊಂಚೋಣ, ಆದ್ರೆ ನೀನು ನನ್ ಬಗ್ಗೆ ಈ ರೀತಿ ಮಾತಾಡ್ಬೇಡ ಅಂತ ಮೀನಾಗೆ ಬುದ್ಧಿವಾದ ಹೇಳ್ತಾರೆ.
ಈಗ ಮೀನಾ ಕಾಗೆ ಸುಬ್ಬ ಅವರ ಆಫೀಸಿಗೆ ಬರ್ತಾರೆ. ಏ ಕಾಗೆ ಸುಬ್ಬ, ನನ್ ತಮ್ಮನ್ ಸವಾಸ ಯಾಕೆ ಮಾಡ್ತಾ ಇದ್ಯಾ? ನಿನ್ನಿಂದಾಗಿ ಇವತ್ತವನು ಸಿಗರೇಟ್ ಸೇದೋದ್ ಕಲ್ತಿದ್ದಾನೆ ಅಂತ ಹೇಳಿದಾಗ ಕಾಗೆ ಸುಬ್ಬ ನಗ್ತಾನೆ. ಅವನ್ ಜೀವನನೇ ಹಾಳ್ ಮಾಡ್ತಾ ಇದ್ಯಾ, ಅವನ್ ಜೊತೆ ನೀನ್ ಏನಾದ್ರು ಮತ್ತೆ ಸೇರಿದ್ರೆ ಸರಿ ಇರೋದಿಲ್ಲ ಅಂತ ಮೀನಾ ಹೊಡೆಯಕ್ ಹೋಗ್ತಾಳೆ. ಆಗ ಕಾಗೆ ಸುಬ್ಬಗೆ ಕೋಪ ಬರುತ್ತೆ. ಏ ಏನ್ ಅನ್ಕೊಂಡಿದ್ಯಾ, ಫ್ರೆಂಡ್ ಅಕ್ಕ ಅಂತ ಮರ್ಯಾದೆ ಕೊಟ್ರೆ ಮರ್ಯಾದೆ ಇಲ್ದಂಗ್ ಮಾತಾಡ್ತೀಯಾ, ಇನ್ಮೇಲೆ ಫ್ರೆಂಡ್ ಅಕ್ಕ ಅಂತ ನೋಡೋದಿಲ್ಲ, ಹೋಗೆಲೆ ಅಂತ ಮೀನನ್ನ ತಳ್ಳಿಬಿಡ್ತಾನೆ. ಆ ಮೀನಾ ಹೋಗಿ ಗೋಡೆಗೆ ಬೀಳ್ತಾಳೆ. ಇದರಿಂದ ಮೀನಾ ತಲೆಗೆ ಪೆಟ್ಟಾಗತ್ತೆ.
ಹಾಗೆ ಒಂದು ಲೈಕ್ ಮಾಡಿ.